ತಳ ಸಮುದಾಯದ ಬಾಲಕರ ಮೇಲೆ ನಡೀತಿರುವಂತಹ ನಿರಂತರ ಲೈಂಗಿಕ ದೌರ್ಜನ್ಯ ಪ್ರಕರಣದ ಬಗ್ಗೆ ಜಿಲ್ಲಾಡಳಿತದಿಂದ, ಪೊಲೀಸ್ ಇಲಾಖೆಯಿಂದ ಒಂದು ಕೂಲಂಕುಷವಾದಂಥ ತನಿಖೆ ಆಗಲೇಬೇಕಾಗಿದೆ. ಮತ್ತು ಈ ಒಂದು ಪ್ರಕರಣದ ಮೂಲಕ ಬಾಲಕರ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯಗಳೇನಿದ್ದಾವೆ ಅದಕ್ಕೆ ಒಂದು ಸಮರ್ಪಕವಾದಂಥ ನ್ಯಾಯ ಕೊಡಿಸುವಂಥ ಪ್ರಕ್ರಿಯೆ ಆರಂಭ ಆಗಬೇಕು. ಭಾಳಷ್ಟು ಜನರಿಗೆ ಮಕ್ಕಳು ಏನು ಕಳ್ಕೊಳ್ತಾ ಇದ್ದಾರೆ, ಗಂಡು ಮಕ್ಕಳಲ್ವಾ, ಅವ್ರದ್ದೇನು ಕಳೆದೋಯ್ತು, ಇವ್ರನ್ನ ಕ್ಷಮಿಸ್ಬಿಡೋಣ ಅಂತ ಹೇಳುವಂತಹ ಮನೋಸ್ಥಿತಿ ಅಧಿಕಾರಿಗಳಿಗೂ ಇರುತ್ತೆ, ಪೋಷಕರಿಗೂ ಇರುತ್ತೆ. ಇದು ಎಚ್ಚರವನ್ನು ವಹಿಸುವಂತಹ ಕಾಲ ಇದು. ಪ್ರತಿ ಮನೆಗಳಲ್ಲೂ ಕೂಡ ಗಂಡು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳು, ಆ ಕಸ್ಟೋಡಿಯನ್ಸ್ ಅಂತ ಹೇಳ್ತಾರಲ್ಲ, ಟೀಚರ್ಸ್ ಇರ್ಬೋದು, ವಾರ್ಡನ್ಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಕಸ್ಟೋಡಿಯನ್ಸ್ ಅಥವಾ ಜೈಲಲ್ಲಿ ಅಥವಾ ಏನು ಬಾಲಕರ ಬಾಲಮಂದಿರಗಳಿರ್ಬೋದು ಅಥವಾ ಸಂಘ ಸಂಸ್ಥೆಗಳಲ್ಲಿ ಮಕ್ಕಳ ಮೇಲೆ, ಗಂಡು ಮಕ್ಕಳನ್ನೇ ನಾನು ಇವತ್ತು ಹೇಳ್ತಾ ಇರೋದು, ಗಂಡು ಮಕ್ಕಳು ಅಸಹಾಯಕ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇವತ್ತಿನ ಸಾಮಾಜಿಕ ಮತ್ತು ಕಾನೂನಿನ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಎಲ್ಲೂ ಹೇಳ್ಕೊಳ್ಳೋಕೆ ಆಗದಂಥ ಒಂದು ಅಸಹಾಯಕ ಪರಿಸ್ಥಿತಿ ಗಂಡು ಮಕ್ಕಳದ್ದಾಗಿದೆ. ಯಾಕೆ ಅಂತಂದರೆ ಗಂಡು ಮಕ್ಕಳ ಮೇಲೆ ರೇಪ್ ಆಯ್ತಾ ಅಂತ ಕೇಳುವಂತಹ ಸ್ಥಿತಿ ಎಲ್ಲಿದೆ, ಹೇಗೆ ನಡೆಯುತ್ತೋ, ಎಲ್ಲಿದೆ ಅವಕ್ಕೆ ಸಾಕ್ಷಿಗಳು ಅಂತ ಕೇಳಿದ್ರೆ ಅವನು ಏನನ್ನ ತೋರಿಸ್ತಾನೆ, ಏನು ಹೇಳ್ತಾನೆ, ತಲೆ ತಗ್ಗಿಸುವಂಥದ್ದು. ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರ ಏನು ಅಂತಂದರೆ, ಗಂಡು ಮಕ್ಕಳು ಕೂಡ ಆಗಬಾರದ್ದು ಆದರೆ ಆ ವಯಸ್ಸಿನಲ್ಲಿ ಅವು ಮೊಗ್ಗುಗಳು ಮುರುಟೋಗ್ತವೆ, ಒಣಗೋಗ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದಂತೆ ತಳಮಟ್ಟದ ಮಕ್ಕಳೇನಾದ್ರೂ ಇವತ್ತು ಅಧಿಕಾರದ ಗದ್ದುಗೆಗೆ ಬರಬೇಕು, ಅಧಿಕಾರಿಗಳಾಗಬೇಕು, ಅಥವಾ ಈ ನಾಡಿಗೆ ಏನಾದರೂ ಕಾಂಟ್ರಿಬ್ಯೂಷನ್ ಕೊಡಬೇಕು ಅಂತಂದರೆ ಅವರಿಗೆ ಒಳ್ಳೆಯ ನೀರನ್ನು ಎರೆದು ಅವರನ್ನು ಸಾಕಬೇಕಾದದ್ದು ಜವಾಬ್ದಾರಿ ಇಟ್ಕೊಳ್ಳುವಂತಹ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರಿ ಅಂಗಸಂಸ್ಥೆಗಳು ಏನಾದ್ರೂ ಈ ಮಕ್ಕಳನ್ನ ಮೇಲೆ ದೌರ್ಜನ್ಯ ಎಸಗಿದ್ರೆ that becomes a custodial rape. Custodial rape ಕೆಳಗೆ ಇವರನ್ನ ತರಬೇಕಾಗತ್ತೆ. ಹಾಗೇನೆ S C S T atrocity case ಏನಿದೆ ಅದನ್ನು ಮುಲಾಜಿಲ್ದೆ ಇಲ್ಲಿ ಬಳಸಬೇಕು, ಎಲ್ಲೆಲ್ಲೋ ಬಳಸೋದಲ್ಲ. ಇದು S C S T atrocity ಕೇಸ್ನಲ್ಲಿ ಬರುತ್ತೆ. ಈಗಾಗಲೇ ಮುರುಘಾಸ್ವಾಮಿ ಮುರುಘಾ ರಾಜೇಂದ್ರ ಸ್ವಾಮಿ ಕೇಸ್ನಲ್ಲಿ S C S T atrocity case ಹಾಕಿದ್ರೂ ಕೂಡ ಅದನ್ನು ಕೈ ಬಿಡುವ ಹಾಗೆ ಮಾಡ್ಕೊಂಡಿದ್ದಾರೆ. ಆದರೆ it's absolutely ತಪ್ಪದು. ಇಲ್ಲಿ ಬಳಕೆಯಾಗಿರುವಂಥದ್ದು ಎಸ್ ಸಿ ಎಸ್ ಟಿ ಮಕ್ಕಳಾಗಿರ್ತಾರೆ, ಶೋಷಣೆಯಾಗಿರೋದು ಅವ್ರದ್ದು. ಹಾಗಾಗಿ ಅಲ್ಲಿ S C S T atrocity prohibition ಏನಿದೆ ಅದನ್ನು ತಡೆಗಟ್ಟುವಂಥ ಕಾಯ್ದೆಯನ್ನು ನಾವು ಮುಲಾಜಿಲ್ಲದೆ ಬಳಸಬೇಕಾಗ್ತದೆ. ಇದು ಒಂದು ರೀತಿಯಾದ ಅಸಹಜವಾದಂತಹ ಲೈಂಗಿಕ ಪ್ರಕ್ರಿಯೆ, ಲೈಂಗಿಕ ದೌರ್ಜನ್ಯ, ಇದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಅಕಸ್ಮಾತ್ ತನಿಖಾಧಿಕಾರಿಗಳಿಗೆ ಇದ್ರ ಬಗ್ಗೆ ತಿಳುವಳಿಕೆಗಳಿಲ್ಲ ಅಂತಂದರೆ, ತಿಳುವಳಿಕೆ ಇರುವಂತಹ ಸೈಕ್ಯಾಟ್ರಿಸ್ಟ್ಗಳಿದ್ದಾರೆ, ನಿಮ್ಯಾನ್ಸ್ನಲ್ಲಿರೋರ್ನೇ ಕರೆಸ್ಕೊಂಡು ಮಾತಾಡಿ. ಈ ಮಕ್ಕಳ ಮೇಲೆ ನಡೆಯುವಂತಹ ಶೋಷಣೆಗಳು, ಲೈಂಗಿಕ ಶೋಷಣೆಗಳು ಯಾವ ರೀತಿಯದ್ದಾಗಿರುತ್ತೆ, ಎಷ್ಟು ಎಷ್ಟು ಹೀನಾಯವಾಗಿರುತ್ತೆ, ಮತ್ತು ಇದರ ಒಂದು ರಿಪರ್ಕಷನ್ಸು, ಇದರ ಒಂದು ಪರಿಣಾಮಗಳು ಅವರ ಮನಸ್ಸಿನ ಮೇಲೆ, ಅವರ ಜೀವನದ ಮೇಲೆ, ಮುಂದೆ ಅವರ ಒಂದು ಜೀವನ ಯಾವ ರೀತಿಯಲ್ಲಿ ತಿರುಗು ತಿರುವುಗಳನ್ನ ತಗೊಂಡ್ಬಿಡುತ್ತೆ ಅಂತ ಹೇಳೋದ್ರ ಬಗ್ಗೆ ಅವರು ನಿಮಗೆ ಸರಿಯಾಗಿ ಹೇಳ್ಕೊಡ್ತಾರೆ. ಇದನ್ನು ಯಾವುದೇ ರೀತಿಯಾಗಿ ನಾವು ಉದಾಸೀನ ಮಾಡುವ ಹಾಗಿಲ್ಲ. ಅದೇ ರೀತಿಯಾಗಿ POCSO ಪ್ರಕರಣದಲ್ಲಿ ಯಾವ ಯಾವ ಅಂಶಗಳನ್ನು ನಾವು ಫಾಲೋ ಮಾಡಬೇಕಾಗಿದೆ. ಉದಾಹರಣೆಗೆ ಹೇಳೋದಾದರೆ, ಕೆಲವು ಸಂಸ್ಥೆ ಅಂಗ ಸಂಸ್ಥೆಗಳಲ್ಲಿ, ಶಿಕ್ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಯಾರೋ ಒಬ್ಬ ರೇಪ್ ಮಾಡಿದ ಕಾರಣಕ್ಕೆ ಆ ಸಂಸ್ಥೆಯ ಮುಖ್ಯಸ್ಥರನ್ನು ಪೋಕ್ಸೋದಲ್ಲಿ ಬಂಧಿಸಿರುವಂಥದ್ದು ಇದೆ. ಅದು POCSO ಎಕ್ಸ್ಪೆಕ್ಟ್ ಮಾಡೋದು ಅದೇ ರೀತಿ. ಇಲ್ಲಿ ನಾನು ಯಾವುದೇ ರೀತಿಯಾದ ಪೂರ್ವಾಗ್ರಹಗಳಿಲ್ಲದೆ ನಿರ್ಭೀತಿಯಿಂದ ಒಂದು ಜ್ಞಾನದ ವಿಚಾರವನ್ನು ಹೇಳ್ತಾ ಇದ್ದೇನೆ. ಯಾರೇ ಆಗಲಿ ಅವರು ಈ ವಿಚಾರವನ್ನು ಮುಚ್ಚಿಟ್ಟಿದ್ರೆ, ಅವರ ಗಮನಕ್ಕೆ ಬಂದಿದ್ದಿದ್ರೆ ಅವರನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲೇಬೇಕಾಗತ್ತೆ, ಅವರು ಉತ್ತರ ಕೊಡಲೇಬೇಕಾಗತ್ತೆ. ಇದು ನಮ್ಮ ಒಂದು ಖಡಕ್ಕಾಗಿರುವಂತಹ, ಅಂದರೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಈ ಒಂದು ಕಾನೂನಿನ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೇನೆ. ಇನ್ನೆರಡು ವಿಚಾರ ನನಗೆ ನೆನಪಿದ್ದಾಗೆ, ಕಳೆದ ಕೆಲವು ವರ್ಷಗಳ ಹಿಂದೆ ನಮ್ಮ ಸಂಸ್ಥೆಯ ಒಡನಾಡಿಯಾಗಿರುವಂತಹ ಪರಶುರಾಮ್ ಮಕ್ಕಳ ರಕ್ಷಣಾ ಆಯೋಗದಲ್ಲಿ, ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದಲ್ಲಿ ಸದಸ್ಯರಾಗಿದ್ದಾಗ ನಾನೂ ಕೂಡ ಅವರ ಜೊತೆ ಸೇರಿ ಆ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದಿತ್ತು. ಇದೇ ಕಾರಣಕ್ಕಾಗಿ ಮಕ್ಕಳ ಮೇಲಿನ ಲೈಂಗಿಕ ಶೋಷಣೆಗೆ ಸಂಬಂಧಿತವಾಗಿ ಒಂದು ತನಿಖೆಯನ್ನು ಆಯೋಗದ ಕಡೆಯಿಂದ ಮಾಡಬೇಕು ಅಂತೇಳಿ ಹೋಗಿದ್ದಿದ್ದಾಯಿತು. ಅಲ್ಲಿ ಸರಿಯಾದ ರೀತಿಯಾದಂತಹ ಒಂದು ದಾಖಲೆಗಳು ನಮಗೆ ಸಿಗದಿದ್ದ ಕಾರಣಕ್ಕೆ ನಾವು ಅಲ್ಲಿಂದ ವಾಪಸ್ ಬಂದಿದ್ದೀವಿ. ಕೆಲವು ತಿಳುವಳಿಕೆಗಳನ್ನ ಕೊಟ್ಟು ಇನ್ನು ಮುಂದೆ ಆ ರೀತಿ ನಡೆಯದಾಗೆ ನೋಡ್ಕೊಳ್ತೀವಿ ಅಂತೆಲ್ಲ ಹೇಳಿ ಬಂದಿದ್ದು ಹೇಳಿ ಕೇಳಿಸ್ಕೊಂಡಿದ್ದರಿಂದ ಬಂದಿದ್ದೀವಿ. ಆದರೆ ಅದನ್ನು ಕೂಡ ಮೀರಿ ನಾನು ಯೋಚನೆ ಮಾಡ್ತಾ ಇರೋದು, ಎರಡು ಸಾವಿರದ ಇಸುವಿಯಲ್ಲಿ ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ಅಲ್ಲಿಯ ಮುಖ್ಯಸ್ಥರ ಗಮನಕ್ಕೆ, ಶಿಕ್ಷಕರ ಗಮನಕ್ಕೆ ಬಂದಿತ್ತು ಅಂತಂದರೆ, ಯಾವುದೇ ರೀತಿಯಾದಂತಹ ಕಾನೂನಿನ ಒಂದು ಹೆಜ್ಜೆಯನ್ನು ಅವ್ರು ಯಾರೂ ತಗೊಳ್ಳಿಲ್ಲ ಅಂತಂದರೆ, ಅಥವಾ ಈ ವಿಚಾರ ಅಲ್ಲಿಯ ಪ್ರಮುಖರ ಗಮನಕ್ಕೆ ಬರಲೇ ಇಲ್ಲ ಅಂತಂದರೆ, ಮಕ್ಕಳನ್ನು ಕಾಪಾಡುವಂಥವ್ರು ಯಾರು?
ಈ ಮಕ್ಕಳು ಎಷ್ಟು ರಕ್ಷಿತರೋ ಇಲ್ಲಿ, ಅವ್ರಿಗೆ ಎಷ್ಟು ರಕ್ಷಣೆ ಒದಗಿಸಲಾಗ್ತಾ ಇದೆ, ಅವರು ಯಾರನ್ನ ನಂಬಿ ಬದುಕಬೇಕಾಗಿದೆ?
ಕೌನ್ಸಿಲಿಂಗ್ ರಿಪೋರ್ಟ್ ಕಳಿಸಿಲ್ವಾ ಅವರು?
ಕಾಡಿನ ನಡುವೆ ಇರುವ ಕ್ರೂರ ಪ್ರಾಣಿಗಳಿಗಿಂತಲೂ ಕೆಟ್ಟದಾಗಿ ವಸತಿ ನಿಲಯದಲ್ಲಿ ಇರುವಂಥವರೇ ಇವರನ್ನು ಮುಕ್ಕಿ ಹರಿದು ಬಿಟ್ರೆ ಆ ಮಕ್ಕಳು ಮುಂದೆ ಬೆಳವಣಿಗೆ ಆದರೂ ಹೇಗಾಗತ್ತೆ?
ಪೊಲೀಸ್ ಸ್ಟೇಷನ್ ಕಾನ್ಫಿಡೆನ್ಷಿಯಲ್ ತಾನೇ ಅವ್ರಿಗೆ ಕಳಿಸ್ಬೇಕು.
ಎರಡು ಸಾವಿರದಿಂದ ಈತ ಈ ಪರ್ಟಿಕ್ಯುಲರ್ ಆರೋಪಿ ಎರಡು ಸಾವಿರದಿಂದಲೂ ಕೂಡ ಆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾನೇ ಬಂದಿದ್ದಾನೆ.
ಅದು ಕಾನ್ಫಿಡೆನ್ಷಿಯಲ್ ಅಂತ ಕಳಿಸ್ಬೇಕಲ್ವಾ? ನನಗೆ ಕಳಿಸಿ, ನಾನು ಕಳಿಸ್ತೀನಿ ನಿಮಗೆ ನನಗೆ ಕಳಿಸಿ.
ಅಂದರೆ ಇಪ್ಪತ್ನಾಲ್ಕು ವರ್ಷ ಆತನ ಒಂದು ಆಳ್ವಿಕೆಯಲ್ಲಿ ನಡೆದಿದೆ. ಇಪ್ಪತ್ನಾಲ್ಕು ವರ್ಷದಲ್ಲಿ ಅದೆಷ್ಟು ಮಕ್ಕಳು ಆತನ ಬೆಡ್ರೂಮನ್ನು ಪ್ರವೇಶ ಮಾಡಿರ್ಬೋದು ಅಂತ ಹೇಳೋದು ನಾನು ಲೆಕ್ಕ ಹಾಕ್ತಾ ಕೂತಿದ್ದೀನಿ. ಯಾಕೆ ಅಂತಂದರೆ ಅವನೊಬ್ಬ ಕಸ್ಟೋಡಿಯನ್, ಅವನು ಆತನ ಮಾ ಮಾತನ್ನು ಮೀರಲಿಕ್ಕೆ ಇವತ್ತು ಸಾಧ್ಯತೆಗಳೇ ಇಲ್ಲ. ಒಬ್ಬ ಸೂಪರ್ವೈಸರು, ಒಬ್ಬರು ಏನು ಹೇಳ್ತೀರಿ ಹೌಸ್ ಫಾದರ್ ಅಂತಾದರೂ ಕರೀರಿ ಅಥವಾ ಅಲ್ಲಿಯ ಮುಖ್ಯಸ್ಥರು ಅಂತ ಹೇಳಿ ಅವರು ಕಾಲಲ್ಲಿ ತೋರಿಸಿದ್ದನ್ನು ಇವರು ಕೈಯಲ್ಲಿ ಮಾಡಿ ತಲೆ ಮೇಲೆ ಇಟ್ಕೊಂಡು ಮಾಡಿಬಿಡ್ತಾರೆ ಮಕ್ಕಳು. ಮಕ್ಕಳಿಗೆ ಬೇಕಾಗಿದ್ದು ಪ್ರೀತಿ, ಮಕ್ಕಳಿಗೆ ಬೇಕಾಗಿದ್ದು ಮಮಕಾರ, ಮಮತೆ, ಆರೈಕೆ, ಪೋಷಣೆ, ಅವರ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು, ಅವರನ್ನು ಏನು ಅವರನ್ನು ಘನತೆಯುಕ್ತವಾಗಿ ನಡೆಸ್ಕೊಂಡು ಅವರನ್ನು ಒಬ್ಬ ಒಳ್ಳೆಯ ನಾಗರಿಕನಾಗಿ ನಡೆಸಬೇಕಾದಂತಹ ಜವಾಬ್ದಾರಿ ಇರಬೇಕಾದಂತಹ ಒಬ್ಬ ಮುಖ್ಯಸ್ಥ ರಾತ್ರಿ ಆದರೆ ಆ ಹುಡುಗರನ್ನು ಕರೆಸಿ ಅವರಿಗೆ ಕುಡಿಸಿ ಅವರಿಗೆ ಸಿಗರೇಟ್ ಸೇರಿಸಿ ಅವ್ರ ಮೇಲೆ ಅತ್ಯಾಚಾರವೇ ಮಾಡ್ತಾನೆ. ಆ ಮಕ್ಕಳು ಹೆಣ್ಣು ಮಕ್ಕಳನ್ನು ಹೇಳ್ಕೊಂಡ್ಬಿಡ್ತಾರೆ, ಆದರೆ ಗಂಡು ಮಕ್ಕಳು ಹೇಳಬೇಕಾದ್ರೆ ಎಷ್ಟು ನೋವು ಉಣ್ತಾರೆ ಅನ್ನೋದನ್ನು ಕೂಡ ನಾನು ನೋಡಿದ್ದೇನೆ. ತುಟಿಯೆಲ್ಲ ಕಚ್ಚಿಬಿಟ್ಟಿದ್ದಾನೆ ಅಂತಂತಾರೆ, ಎಲ್ಲೆಲ್ಲಿ ಎದೆಗಿದೆ ಎಲ್ಲ ಕಚ್ಚುತ್ತಾರೆ ಹುಡುಗರಿಗೆ. ಯಾವುದು ಅಸಹಜವಾದಂಥ ಲೈಂಗಿಕ ಕ್ರೀಡೆಯಲ್ಲಿ ತೊಡಗಿಸ್ಕೊ ತೊಡಗಿಸ್ಕೊಳ್ತಾನೆ, ಯಾರಿಗೂ ಹೇಳಲಿಕ್ಕೆ ಬರುವುದಿಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ, ಓಡೋಗ್ಬೇಕು ಅಂತ ಅನಿಸ್ತದೆ, ಊರು ಬಿಟ್ಟು ಓಡೋಗ್ಬೇಕು ಅಂತ ಅನಿಸ್ತದೆ. ಯಾರು ಇವರನ್ನೆಲ್ಲ ಕಾಪಾಡಬೇಕಾದಂಥದ್ದು? ಇದ್ರ ಬಗ್ಗೆ ಒಂದು ಒಳ್ಳೆಯ ತನಿಖೆಯನ್ನು, POCSO ಪ್ರಕರಣ ಮಾತ್ರ ಅಲ್ಲ ಇದು, ಇಲ್ಲಿ ಬೇರೆ ಬೇರೆ ಪ್ರಕರಣಗಳಿದ್ದಾವೆ. ಯಾಕೆ ಅಂತಂದರೆ they are protected by law. S C S T ಮಕ್ಕಳು ಅಂತಂದರೆ ಅವರಿಗೆ ಒಳ್ಳೆಯ ಒಂದು ವಾತಾವರಣವನ್ನು ನಾವು ಕೊಡಬೇಕಾದಂಥದ್ದು ಜಿಲ್ಲಾಡಳಿತ. ನಮ್ಮ ಒಂದು ಒಂದು ಸಂತೋಷಕರವಾದಂಥ ವಿಚಾರ, ನಮ್ಮ ಪಾಲಿಗೆ ಅಲ್ಲಿ ಒಳ್ಳೆಯ ಅಧಿಕಾರಿ ಶ್ರೀಮತಿ ಶಿಲ್ಪಾ ನಾಗ್ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಬಂದಿದೆ, ಅವರು ವೈಯಕ್ತಿಕವಾಗಿ ಇದರಲ್ಲಿ ಆಸಕ್ತಿ ತಗೊಂಡಿದ್ದಾರೆ ಅಂತ ನಾವು ಭಾವಿಸ್ತೇವೆ. ಅವರ ಒಂದು ಅಧಿಕಾರದ ಒಂದು ವ್ಯಾಪ್ತಿಯ ಒಳಗಡೆ ಈ ಮಕ್ಕಳಿಗೆ ಸಂಪೂರ್ಣ ನ್ಯಾಯವನ್ನು ಒದಗಿಸುವಂಥದ್ರ ಜೊತೆಯಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲೇಬೇಕು ಅಂತ ನಾವು ಒಡನಾಡಿ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ನಮಸ್ಕಾರ.
ಇದೊಂದು ಬೇಸರದ ಸಂಗತಿ. ಮಕ್ಕಳೊಟ್ಟಿಗೆ ಕೆಲಸ ಮಾಡ್ತಿರುವ ನಮ್ಮೆಲ್ಲರಿಗೂ ಒಂದು ರೀತಿಯಾದಂತಹ ವಿಚಿತ್ರ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಶಿಕ್ಷಕನಾದರೆ ಒಂದು ಆದರ್ಶವನ್ನು, ಬದುಕನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮವನ್ನು ವಹಿಸ್ತಾರೆ. ಆದರೆ ಇಲ್ಲೊಬ್ಬ ಶಿಕ್ಷಕ ನಾಳೆ ಎಕ್ಸಾಮಿನೇಷನ್ ಇದ್ದಾಗ ಹಿಂದಿನ ದಿವಸ ಬುಡಕಟ್ಟು ಸಮುದಾಯದ ಒಂದು ಮಗುವನ್ನು, ಅದರಲ್ಲೂ ಗಂಡು ಮಕ್ಕಳನ್ನು ಕುಡಿಸಿ, ಆಲ್ಕೋಹಾಲನ್ನು ಕುಡಿಸಿ, ಸಿಗರೇಟ್ ಸೇದಿಸಿ, ಮತ್ತು ಬರೆಸಿ ಅವನನ್ನು ಸಲ್ಲಿಂಗ ಕಾಮಕ್ಕೆ ಬಳಸ್ಕೊಂಡಿದ್ದಂಥದ್ದಿದೆಯಲ್ಲ, ಇಂತಹ ದುರಂತ ಅನೈತಿಕತೆ ನಡೆದದ್ದು ಚಾಮರಾಜನಗರದ ಜಿಲ್ಲೆಯಲ್ಲಿ. ಈ ವಿಚಾರವನ್ನು ತತ್ಕ್ಷಣ ತಿಳಿದ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಈ ಅಮಾಯಕ ಬುಡಕಟ್ಟು ಮಕ್ಕಳ ಮೇಲೆ ನಡೆದ ದೌರ್ಜನ್ಯವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಯಿತು. ಅದ ಅದಾದ ನಂತರ ಎ ಡಿ ಸಿ ಮೇಡಮ್ರವರು ಚಾಮರಾಜನಗರ ಮಗು ನೆರೇಟ್ ಮಾಡಿದಾಗ ಇಂಥವರನ್ನು ನಾನು ಬಿಡೋದಿಲ್ಲ ಅಂತೇಳಿ ಒಡನಾಡಿಗೆ ಭರವಸೆಯನ್ನು ಕೊಟ್ಟು ಅವರಿಗೆಲ್ಲ ದಾಖಲೆಯನ್ನು ಕಳಿಸಲಾಯಿತು. ಅವರು ತತ್ಕ್ಷಣ ಅಧಿಕಾರಿಗಳನ್ನ ಕರೆದು ಆ ಮಗುವಿನ ದೂರು ದಾಖಲಾಗುವ ಹಾಗೆ ಮಾಡಿದರು. ಇದನ್ನು ಏನನ್ನು ತೋರಿಸ್ತದೆ? ಎಲ್ಲೋ ಕಾಡಲ್ಲಿ ಅಲ್ದಾಡ್ಕೊಂಡು ಹೇಗೋ ಸೊಪ್ಪು ಸದೆ ತಿನ್ಕೊಂಡು ಮತ್ತೇನೋ ಮಾಡಿಕೊಂಡು ಬದುಕ್ತಿದ್ದಂಥ ಮಕ್ಕಳಿಗೆ ಅಕ್ಷರ ಕಲಿಸ್ತೇವೆ ಅಂತ ಹೇಳಿ ಅಕ್ಷರವನ್ನು ಕಲಿಸ್ತಲೇ ವಿಷ ಉಣ್ಣಿಸುವಂತಹ ಈ ಜನರ ಬಗ್ಗೆ ತುಂಬ ಜುಗುಪ್ಸೆ ಬರುತ್ತೆ. ಮಾಸ್ತರಾಗಲಿಕ್ಕೆ ಅನಾಲಾಯಕಾದಂಥ ಆ ವ್ಯಕ್ತಿ, ಒಂದು ದೊಡ್ಡ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದ ಆ ವ್ಯಕ್ತಿ ಶಾಲೆಯಲ್ಲಿ ಇತ್ಕೊಂಡು ಈ ಥರ ಮಾಡಿದ್ದು ಒಂದು ಅನಾಗರಿಕವಾದಂಥ ಲಕ್ಷಣ. ಆ ಹುಡುಗ ಹೇಳ್ತಿದ್ದ, ಇನ್ನು ನಾನು ಮಾತ್ರ ಓ ಓದೋದು ಕಾಣಿ ಅಂತ. ಹಾಂ, ಆ ಅಜ್ಜ ಮುತ್ತಜ್ಜ ತೂಕ ತೊಟ್ಲು ತೂಕನಂತನ ಕಣ ಅಂತ ಹೇಳ್ತಿದ್ದ. ಅಂದರೆ ನನ್ನ ಪಾಡಿಗೆ ನನ್ನ ಕಾಡಲ್ಲಿ ಅಲ್ದಾಡ್ಕೊಂಡಿರ್ತೀನಿ, ಗೆಡ್ಡೆ ಗೆಣಸು ತಿನ್ಕೊಂಡು ಏನೋ ಮಾಡ್ಕೊಂಡಿರ್ತೀನಿ, ಈ ಅಕ್ಷರ ಮಾತ್ರ ಬೇಡ ಅಂತ ಅನ್ನುವಂಥದ್ದು. ಅಂದರೆ ಎಷ್ಟು ಜುಗುಪ್ಸೆಗೊಳಗಾಗಿರ್ಬೋದು ಅವನು. ಈ ಕಡೆ ಗುರು
ಈ ಗುರು ಮಾಡಿದ ಅವಿವೇಕ, ಪ್ರಮೋದ ಇದು ಈಗ ಈ ಕ್ಷಣ ಮಾಡಿದಾನೆ ಅಂತ ಹೇಳಿದರೆ ಇವನೇನೋ ಸುಳ್ಳು ಹೇಳ್ತಿದ್ದಾನೆ ಅಂದರೆ ಬಿಟ್ಬಿಡ್ಬೋದು ಅಥವಾ ಅದ್ರ ಬಗ್ಗೆ ತನಿಖೆಗೆ ಹೇಳ್ಬೋದು. ಆದರೆ ಈತನ ಅಭ್ಯಾಸ ಏನಂದರೆ ಎರಡು ಸಾವಿರದ ಇಪ್ಪತ್ತರಿಂದಲೂ ಈತನ ದುರಂತವಾದಂಥ ಅಭ್ಯಾಸ ಪ್ರಾರಂಭ ಆಗುತ್ತೆ ಈ ಮಾಸ್ಟರ್ದು. ಮೊದಲೊಂದು ಸರಿ ಇದೇ ಪ್ರಕರಣದಲ್ಲಿ ಇನ್ನೊಬ್ಬನನ್ನು ಕರ್ಕೊಂಬಂದು ಹೀಗೆ ಮಾಡ್ತಾನೆ, ಅವನು ಸ್ಕೂಲು ಬಿಟ್ಟುಬಿಡ್ತಾನೆ, ಮತ್ತೆಲ್ಲೋ ಓಡು ಹೋಗ್ತಾನೆ ಆ ಟ್ರೈಬಲ್ ಮಗು. ಅದನ್ನು ಎನ್ಕ್ವೈರಿ ಮಾಡ್ತಾರೆ ಅಲ್ಲಿಯ ಮುಖ್ಯಸ್ಥರು. ಎನ್ಕ್ವೈರಿ ಮಾಡಿದಾಗ ಮುಖ್ಯೋಪಾಧ್ಯಾಯರು ಕೂಡ ಎನ್ಕ್ವೈರಿ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗ ಸಮಗ್ರವಾದಂಥ ದಾಖಲೆ ಇದೆ. ಆಗ ಕೈಯೇ ಕುಯ್ಕೊಂಬಿಡ್ತಾನೆ, ನನ್ನ ಮರ್ಯಾದೆಗೆ ಚ್ಯುತಿ ಬರ್ತಾ ಇದೆ, ಇದನ್ನು ಏನಾದರೂ ಬೈ ಬಹಿರಂಗ ಮಾಡಿದರೆ ನಾನು ಈಗಲೇ ನೇಣು ಹಾಕ್ಕೊಳ್ತೀನಿ ಅಂತೇಳಿ ನೇಣದಗ್ಗ ಮತ್ತು ಕೈಯನ್ನು ಕುಯ್ಕೋತಾನೆ ಬ್ಲೇಡಲ್ಲಿ. ಇಂಥ ವಿಕೃತನಿಗೆ ಎರಡು ಮಕ್ಕಳು ಇದ್ದಾರೆ. ಆ ಮಕ್ಕಳ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಇಂಥ ಪ್ರತಿಷ್ಠಿತವಾದಂಥ ಜಗತ್ತಿಗೆ ಪ್ರಖ್ಯಾತವಾದಂಥ ಚಾಮರಾಜನಗರದ ಈ ಸಂಸ್ಥೆಯಲ್ಲಿ ಈ ಕೃತ್ಯ ನಡೆದಿರುವಂಥದ್ದು ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿದೆ. ಈ ವಿಚಾರಕ್ಕೆ ಪೂರಕವಾಗಿ ದೀನಬಂಧು ಜಯದೇವರವರು ಕೂಡ ಮಾತನಾಡಿದರು. ನನಗೂ ಈ ಥರದ ಆಗಾಗ ಗಮನಕ್ಕೆ ಬರ್ತಿದೆ, ದಯಮಾಡಿ ಈ ಪ್ರಕರಣವನ್ನು ಇಲ್ಲಿಗೆ ನಿಲ್ಲಿಸಬೇಡಿ, ಅತ್ಯಾಚಾರದ ಮಗುವಿಗೆ ಆಶ್ರಯವನ್ನು ಬೇಕಾದರೆ ಕೊಡ್ತೇನೆ ಅನ್ನುವಂಥ ಮಾತು ಹೇಳಿದರು. ಇದು ಕೂಡ ಒಂದು ಹೋರಾಟಕ್ಕೆ ಸಿಕ್ಕ ಜಯ ಅಂತ ಅಂದ್ಕೊಳ್ಳೇಬೋದಾಗಿದೆ. ಆದಾಗ್ಯೂ ಈ ಥರದ ಪ್ರಕ್ರಿಯೆಗಳು ನಮಗೆ ಹೊಸದಲ್ಲ ಅನ್ನುವಂಥ ಮಾತುಕತೆ ಇದೆ. ಈ ಹೊಸದಲ್ಲ ಅನ್ನುವಂಥ ಪ್ರಕ್ರಿಯೆಯಲ್ಲಿ ಈ ಮುಗ್ಧ ಮಕ್ಕಳು, ಕಾಡಲ್ಲಿ ಬೆಳೆಯಬೇಕಾದಂಥ ಕಾಡು ಮಕ್ಕಳು ಅನಾಥರಾಗುವಂಥದ್ದು, ಅಸಹಾಯಕರಾಗುವಂಥದ್ದು, ಅಸಹನೀಯವಾದಂಥ ಪರಿಸ್ಥಿತಿ ಮಾಡು ಸೃಷ್ಟಿ ಮಾಡಿಕೊಳ್ಳೋದು ಮತ್ತು ಅಕ್ಷರದ ವಿರುದ್ಧ ಧ್ವನಿಯಾಗ್ತಾ ಇರುವುದು ಅಸಹ್ಯ. ಈ ಸುಶಿಕ್ಷಿತ ಸಮಾಜಕ್ಕೆ ಎಚ್ ಸಿ ಮಹದೇವಪ್ಪ ಅವರು ಗೌರವಾನ್ವಿತ ಮಿನಿಸ್ಟ್ರು ಉತ್ತರ ಕೊಡ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ.